Hi everyone. So ಎಲ್ಲರೂ ಆಡ್ ಸೆಮಿಸ್ಟರ್ ಎಕ್ಸಾಮ್ಸ್ನ ಮುಗಿಸಿದ್ದೀರಾ? ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಸ್ಗಳು ಮುಗಿದಿದೆ. ಸೊ ಈ ಒಂದು ಸೆಮಿಸ್ಟರ್ಗೆ ವೆಯ್ಟ್ ಮಾಡ್ತಾಯಿದ್ದೀರಾ. ಅಂದರೆ ಸೆಕೆಂಡು, ಫೋರ್ತು, ಸಿಕ್ಸ್ತ್ ಸೆಮಿಸ್ಟರ್ಗೆ ಯಾವಾಗ ಶುರುವಾಗುತ್ತೆ, ಕ್ಲಾಸ್ಗಳು ಯಾವಾಗ ಶುರುವಾಗುತ್ತೆ ಅನ್ನೋದು ಎಲ್ಲರಿಗೂ ಈಗ ನೆಕ್ಸ್ಟು ವೆಯ್ಟ್ ಮಾಡ್ತಾಯಿದ್ದೀರಾ. ಸೊ ಈಗ ಸೆಕೆಂಡು, ಫೋರ್ತು, ಸಿಕ್ಸ್ತು ಡಿಪ್ಲೊಮಾ ಕ್ಲಾಸಸ್ಗಳು ಯಾವಾಗ ಶುರುವಾಗುತ್ತೆ ಮತ್ತು ಸಿಕ್ಸ್ ಸೆಮಿಸ್ಟ್ರಲ್ಲಿ ಯೂಶ್ವಲಿ ನಾವು ಏನು ಮಾಡ್ತೀವಿ, ಈ ಒಂದು ಸಿ ಟ್ವೆಂಟಿ ಕರಿಕ್ಯುಲಮಲ್ಲಿ ಯಾವ ರೀತಿಯ ನೆಕ್ಸ್ಟ್ ಪ್ರೊಸೀಜರ್ಸ್ ಇದೆ, ನಾವು ಯಾವ ರೀತಿ ರೆಕಾರ್ಡ್ಸ್ನ ಮತ್ತು ಅಥವಾ ಇನ್ ಕೇಸ್ ಆಫ್ ಯಾವುದು ಇಂಟರ್ನ್ಶಿಪ್ ಅಥವಾ ಪ್ರಾಜೆಕ್ಟಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ತಿಳಿಸ್ತಾ ಹೋಗ್ತೀನಿ. ಎಸ್ಪೆಷಲಿ ಈಗ ಸೆಕೆಂಡು ಮತ್ತು fourth use as usual classes ಶುರುವಾಗುತ್ತೆ. ಅದು ಯಾವಾಗ ಅಂತ ನಾನು ಈ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ನೆಕ್ಸ್ಟು ರಿಸಲ್ಟ್ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ರಿಸಲ್ಟ್ ಬಂದು ನಿಮಗೆ ಆ ಜನ್ವರಿ ಒಳಗೆ ರಿಸಲ್ಟ್ ಕೊಡುವಂಥ ಚಾನ್ಸಸ್ ತುಂಬ ಇದೆ. ನಿಮಗೆ ಬೋರ್ಡ್ ಆಫ್ ಟೆಕ್ನಿಕಲ್ education ವ್ಯಾಲ್ಯೂಯೇಷನ್ಗೆ ಈಗ ಶುರು ಮಾಡಿದ್ದಾರೆ. ಸೊ ನೆಕ್ಸ್ಟ್ ನಿಮಗೆ ಒನ್ ಮಂತ್ ಒಳಗಡೆ ನಿಮಗೆ ರಿಸಲ್ಟನ್ನು ಕೊಡ್ತಾರೆ. ಸೊ ಥಿಯರಿ ಎಕ್ಸಾಮ್ಸ್ಗಳು ಕೂಡ ಕೊಡ್ತಾರೆ. ಆಲ್ಮೋಸ್ಟ್ ಪ್ರಾಕ್ಟಿಕಲ್ ಥಿಯರಿ ಎರಡೂ ಸೇರಿಸಿ ಒಂದೇ ಸಲ ರಿಸಲ್ಟ್ನ ಅನೌನ್ಸ್ ಮಾಡ್ತಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನಾನು ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ಆನ್ಸರ್ ಮಾಡೋದಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ತೀನಿ. ಸೊ ಈ ಸರ್ಕ್ಯುಲರ್ ಏನು ಬಂದಿದೆ ಲಾಸ್ಟು ಒಂದು ಟೂ ಡೇಸಲ್ಲಿ ಹದಿನೆಂಟನೇ ತಾರೀಕಿಂದ, ಅಂದರೆ ಈ ಒಂದು ಡಿಸೆಂಬರ್ ಹದಿನೆಂಟರಿಂದನೇ ಸೆಕೆಂಡು, ಫೋರ್ತು ಮತ್ತು ಸಿಕ್ಸ್ತು ರೆಗ್ಯುಲರ್ ಪ್ರೋಗ್ರಾಮ್ಗಳು ಶುರು ಮಾಡಿ ಅಂತ ನಮಗೆ ಬೋರ್ಡಿಂದ ಮೆಮೊ ಬಂದಿರುತ್ತೆ. ಸೊ ಇದ್ರ ಪ್ರಕಾರ ಹದಿನೆಂಟರಿಂದ ಶುರು ಮಾಡಬೇಕು ಅಂತ ಇದೆ. ಕೆಲವು ಕಾಲೇಜುಗಳು one or two days delay ಆಗಿ ಅಂದರೆ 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 ಎಕ್ಸಾಮ್ಸ್ ನೀ ಇವಾಗ ಮುಗಿದಿರೋದ್ರಿಂದ ಮಂಡೆಯಿಂದ ಕೂಡ ಸ್ಟಾರ್ಟ್ ಮಾಡ್ಬೋದು ಅಥವಾ ಹದಿನೆಂಟರಿಂದನೇ ಸ್ಟಾರ್ಟ್ ಮಾಡ್ಬೋದು. ಆಯಾ ಕಾಲೇಜ್ಗಳ ಮೇಲೆ ಅದು ಡಿಪೆಂಡ್ಸ್ ಆಗುತ್ತೆ. ಬಟ್ ಹದಿನೆಂಟರಿಂದ ಸ್ಟಾರ್ಟ್ ಮಾಡಿ ಅಂತ ನಮಗೆ ಮೆಮೊ ಬಂದಿರುತ್ತೆ. ನೆಕ್ಸ್ಟ್ ಬಂದು ಈ ಡೀಟೇಲ್ ಮೆಮೊ ನೋಡೋದಾದರೆ ನೋಡಿ, ಎಲ್ಲ ಪಾಲಿಟೆಕ್ನಿಕ್ ಕಾಲೇಜುಗಳು ಶೈಕ್ಷಣಿಕ ಒಂದು ಅವಧಿ ಎರಡು ಮತ್ತು ನಾಲ್ಕನೇ ಸೆಮಿಸ್ಟರ್ ರೆಗ್ಯುಲರ್ ಪ್ರೋಗ್ರಾಮ್ಗಳನ್ನ ಶುರು ಮಾಡಿ ಅಂತ ಅಲ್ಲಿ ಮೆಮೊದಲ್ಲಿ ಹೇಳಿದ್ದಾರೆ. ಸೊ ಪಾರ್ಟ್ ಟೈಮ್ ಬಂದು ಮೂರು ಮತ್ತು ಐದನೇ ಸೆಮಿಸ್ಟರ್ ಪಾರ್ಟ್ ಟೈಮ್ ಅವರು ಕೂಡ ಶುರು ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಓಕೆ, ನಾನು ಈಗ ನೆಕ್ಸ್ಟ್ ಏನು ಮಾಡ್ತೀವಿ, ಈ ಒಂದು ಸೆಮಿಸ್ಟರ್ ಅಂದರೆ ಸೆ ಸಿಕ್ಸ್ ಸೆಮಿಸ್ಟರ್ ಎಸ್ಪೆಷಲಿ ಯಾರು ನೆಕ್ಸ್ಟ್ ಇಂಜಿನಿಯರಿಂಗು ಅಥವಾ ಪ್ಲ್ಯಾನ್ ಮಾಡ್ತಾಯಿದ್ದೀರಾ ಅವ್ರಿಗೆ ಯಾವ ರೀತಿ ನೀವು ಪ್ಯಾತ್ವೇ ಒಳಗೆ ಫುಲ್ ಸ್ಕೋರ್ ಮಾಡಬೇಕು ಮತ್ತು ಯಾವ ರೀತಿ ಸ್ಟೆಪ್ಸ್ ಇದೆ, ಯಾವ ರೀತಿ ಫಾರ್ಮಾಲಿಟೀಸ್ ಇದೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪ್ಯಾತ್ವೇ ಮತ್ತು ಆ ಇಂಟರ್ನ್ಶಿಪ್ ಮತ್ತು ಗೈಡ್ಲೈನ್ಸ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಯಾರಾದರೂ ಈ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋದಿಂದ ನಿಮ್ಗೆ ಖಂಡಿತ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟು ನಾನು ಏನೇ ರೀತಿಯ ಅಪ್ಡೇಟ್ಸ್ಗಳು ಡಿ ಟಿ ಇಂದ ಬಂದರೆ ನಾನು ಅದನ್ನು ನಿಮಗೆ ಫಾರ್ವರ್ಡ್ ಮಾಡ್ತೀನಿ. ಅಂದರೆ ಈ ಒಂದು ವಿಡಿಯೋ ಮುಖಾಂತರ ನಾನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಇದನ್ನು ಫುಲ್ ನೋಡಿ ಆಲ್ಮೋಸ್ಟ್, ಯಾಕೆಂದರೆ ಸ್ವಲ್ಪ ನೋಡ್ತೀರಾ, ಸ್ವಲ್ಪ ನಿಮಗೆ ಆಫ್ ಇನ್ಫಾರ್ಮೇಷನ್ ತುಂಬ ಅದು ಪ್ರಾಬ್ಲಮ್ ಆಗ್ಬೋದು. ಸೊ ಫುಲ್ ಇನ್ಫಾರ್ಮೇಷನ್ ತೊಗೊಳ್ಳಿ. Thank you.